Hi dudes, welcome back to another promo review. ಗುರು, ಇವತ್ತು ಬೆಳಗ್ಗೆನೆ ಬಿಗ್ ಬಾಸ್ ಕಡೆಯಿಂದ ಒಂದು ಒಳ್ಳೆ ಅಪ್ಡೇಟೆಡ್ ಪ್ರೋಮೋ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತಿನ ಪ್ರೋಮೋದಲ್ಲಿ ಏನಿದೆಯಪ್ಪ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಇರಲು ಯೋಗ್ಯತೆ ಇಲ್ಲದ ವ್ಯಕ್ತಿಗೆ ಬೆನ್ನಿಗೆ ಚೂರಿ ಹಾಕಬೇಕು ಅಂದ್ರೆ ಹೋಗಿ ಬೆನ್ನಿಗೆ ಚುಚ್ಬಿಡ್ಬೇಕು ಅಂತ ಅಲ್ಲ. ಬಿಗ್ ಬಾಸ್ ಮನೆಯಿಂದ ಟೀಮ್ ಮೆಂಬರ್ಸ್ ಒಂದು ಅಷ್ಟು ಜನ ಬರ್ತಾರೆ, ಥರ್ಮಾಕೋಲಲ್ಲಿ ಒಂಥರ ಬೆನ್ನಿಂದ ಹಾಕೊಳ್ಳೋ ಥರ ಮಾಡ್ತಾರೆ, ಲೈಕ್ ಬ್ಯಾಗ್ ಥರ ಮಾಡಿಬಿಟ್ಟು ಬಂದು ಒಬ್ಬೊಬ್ರಿಗೂ ಹಾಕ್ಬಿಟ್ಟು ಹೋಗ್ತಾರೆ. ಎಲ್ಲರಿಗೂ ಒಂದಷ್ಟು ಕತ್ತಿಗಳನ್ನ ಕೊಡ್ತಾರೆ, ಅಂದರೆ ಇದು ಚುಚ್ಚೋ ಥರ, ಥರ್ಮಾಕೋಲ್ ಚುಚ್ಚೋ ಥರ. ಯಾರಿಗೆ ಬಿಗ್ ಬಾಸ್ ಮನೇಲಿ ಇರೋಕ್ಕೆ ಯೋಗ್ಯತೆ ಇಲ್ಲ ಅವ್ರ ಬೆನ್ನಿಗೆ ಚುಚ್ಚಿ ಅಂತ. ಮೆಜಾರಿಟಿ ನಮಗೆಲ್ಲ ಗೊತ್ತು, ಇಡೀ ಮನೆಯವರೆಲ್ಲ ಒಂದು Manjanna ಗೆ ಒಂದು ಗೌತಮಿಗೆ ಹಾಕೊಂಡು ಚುಚ್ಚಾಕ್ಬಿಟ್ಟವ್ರೆ. ಈ ಒಂದು ರಜತ್ ಕೂಡ ನಮ್ಮ Manjanna ಗೆ ಚುಚ್ಚವ್ರೆ. ಐಶ್ವರ್ಯಂಗೆ ಒಬ್ಬರೇ ಒಬ್ರು ಚುಚ್ಚಿರ್ತಾರೆ, ಒಬ್ರು ಯಾರು ಅಂದ್ರೆ ನಮ್ಮ ಪಾಸಿಟಿವಿಟಿ ಗೌತಮಿಯವರು ಐಶ್ವರ್ಯಂಗೆ ಚುಚ್ಚಿರ್ತಾರೆ. ಸೊ ನಾನು ನೋಡಿದ ಪ್ರಕಾರ ತ್ರಿವಿಕ್ರಮ್ ಹೋಗ್ಬಿಟ್ಟು ಮೋಕ್ಷಿತಂಗೆ ಚುಚ್ಚುತ್ತಾರೆ, ಮೋಕ್ಷಿತನು Manjanna ಗೆ ಚುಚ್ಚಿರ್ತಾರೆ. ಸೊ ನನ್ನ ಪ್ರಕಾರ ನಾನು ವೀಟಿಲಿ ನೋಡಿದ್ದು ಏನಪ್ಪ ಅಂತ ಹೇಳಿದ್ರೆ, ತ್ರಿವಿಕ್ರಮ್ಗೆ ಒಬ್ಬರು ಬೆನ್ನು ಚುಚ್ಚಿಲ್ಲ, ಈ ಒಂದು ರಜತ್ಗೂ ಕೂಡ ಯಾರು ಚುಚ್ಚಿಲ್ಲ. ರಜತ್ಗೆ ತ್ರಿವಿಕ್ರಮ್ ಇಬ್ರಿಗೆ ಯಾರು ಚುಚ್ಚಿಲ್ಲ. ಹನುಮಂತನ ಬೆನ್ನಲ್ಲೂ ಯಾವುದು ಇರೋದಿಲ್ಲ ನಾನು ನೋಡಿದ ಪ್ರೋಮೋ ಪ್ರಕಾರ. ಸೊ ಅಲ್ಲಿ ಮೇಜರ್ ಹೈಲೈಟ್ ಏನಪ್ಪ ಅಂದರೆ ಒಂದು Manjanna ವರ್ಸಸ್ ಒಂದು ಐಶ್ವರ್ಯ. ಸೊ ಐಶ್ವರ್ಯ ಅವರು Manjanna ನ ಬೆನ್ನಿಗೆ ಚುಚ್ಬಿಟ್ಟು ರೀಸನ್ ಏನು ಕೊಡ್ತಾರೆ ಅಂದರೆ, ಲಾಸ್ಟ್ ವೀಕ್ ಟಾಸ್ಕಲ್ಲಿ ಫಿಸಿಕಲ್ ಹೋಗೋ ಅವಶ್ಯಕತೆ ಇರಲಿಲ್ಲ, Manjanna ಫಿಸಿಕಲ್ ಆಗಿ ಹೋದ್ರು ಅಂತ ಹೇಳ್ತಾರೆ. ಅದಕ್ಕೆ Manjanna ಸಮಜಾಯಿಷಿ ಕೊಡ್ತಾರೆ, ನಿಮ್ಗೆ ಗೊತ್ತು ನಾನು ಸಿಂಹಾಸನ ಉಳಿಸ್ಕೊಳ್ಳೋದಕ್ಕೆ ನಾನು ಆ ಥರ ಮಾಡಂಗಿಲ್ವ, ಮಾಡಿದ ತಪ್ಪ ಹಂಗೆ ಹಿಂಗೆ ಅಂತ. ಐಶ್ವರ್ಯರು ಶಿಶಿರ್ನ ಡಿಫೆಂಡ್ ಮಾಡ್ತಾರೆ, ಶಿಶಿರ್ಗೆ ಆ ಥರ ಮಾಡಿದ್ಕೆ ಬೆನ್ನಿಗೆ ಚೂರಿ ಚುಚ್ಚಿದ್ರು ಅಂತ. ದೊಡ್ಡವ್ರು ಹೇಳ್ತಾರಲ್ಲ ಗುರು, ಪ್ರೀತಿ ಮುಂದೆ ಯಾವುದೂ ಇಲ್ಲ, ಪ್ರೀತಿನೇ ಎಲ್ಲದು ನಿಜ ಗೊತ್ತಾಗ್ತೈತೆ. ನಮ್ಮ ಐಶ್ವರ್ಯ ಮತ್ತು ಶಿಶಿರ್ನ ನೋಡ್ತಾ ಇದ್ರೆ ಅಂದರೆ ಟಾಸ್ಕ್ ಕೊಟ್ಬಿಟ್ಟು ಐಶ್ವರ್ಯ ಅವರು ಆಗ್ಲಕ್ಕೆ ತಿನ್ನುವಾಗ ಕಷ್ಟಪಟ್ಟಿದ್ ನೋಡಿ, ಈ ಕಡೆ ಶಿಶಿರ್ ಮನಸ್ಸು ಜಿನುಕ್ತಾ ಇತ್ತು, ಅಳುತ್ತಾ ಇದ್ರು. ಈ ಕಡೆ ಶಿಶಿರ್ಗೆ ಆ ಥರ ಎತ್ತಿ ಬಿಸಾಕಿದ್ಕೆ ಐಶ್ವರ್ಯ ಅವರು ವೆಯ್ಟ್ ಮಾಡಿ ಒಳ್ಳೆ ರಿವೆಂಜ್ ತಗೊಂಡ್ರು Manjanna ನ ಮೇಲೆ. ಅವಾಗ ಡೈಲಾಗ್ಗಳು ಹೆಂಗೆ ಗುರು, ಈ ಕಡೆಯಿಂದ ಕೌಂಟ್ರು ಈ ಕಡೆಯಿಂದ ಎನ್ಕೊಂಡ್ರು. Manjanna ನೋಡೋವರೆಗೆ ನೋಡು Manjanna ನೇ ಬೈದ್ಬಿಡ್ತಾರೆ, ಈ ಥರ ರೀಸನ್ ಕೊಡೋಕೆ ನಿಮ್ಗೆ ನಾಚಿಕೆ ಆಗ್ಬೇಕು ಹಂಗೆ ಹಿಂಗೆ ಅಂತ. ನಾನು ಅಷ್ಟು ಪಾಸ್ ಮಾಡಿಬಿಟ್ಟು ನೆಕ್ಸ್ಟು ಇಮ್ಯಾಜಿನ್ ಮಾಡ್ತಾಯಿದ್ದೆ, ನೆಕ್ಸ್ಟ್ ಏನಾಗಿರ್ಬೋದು, ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡ್ಬಿಡಿ Manjanna, ಹೆಂಗೆ ಹೆಂಗೆ ದೊಡ್ಡ ಸೀನ್ ಆಗುತ್ತೆ, ಆ ಥರ ಈ ಥರ ಏನೇನೋ ಎಕ್ಸ್ಪೆಕ್ಟ್ ಮಾಡಿಬಿಟ್ಟು ಪ್ಲೇ ಮಾಡಿದೆ. ಏನೂ ಆಗಿಲ್ಲ ಗುರು. ಐಶ್ವರ್ಯ ಯಾವ ರೇಂಜಲ್ಲಿ ಕೌಂಟ್ರ್ ಹೊಡಿತಾರೆ, ಅಯ್ಯಯ್ಯೋ ನಾಚಿಕೆ ಆಯ್ತಾ ಇದೆ, ಅಯ್ಯಯ್ಯೋ ನಾಚಿಕೆ ಆಯ್ತಾ ಇದೆ ಗುರು. ಒಂದು ಫುಲ್ಲು ಫನ್ನು ವೇಲ್ ತಗೊಂಡೋದ್ರು, ಲಿಟ್ರಲಿ ಇರೋ ಬರೋರು ಎಲ್ಲ ನಕ್ಬಿಟ್ರು ಗುರು. ನಾನೇ ನಕ್ಕಿದ್ದೀನಿ, ಐಶ್ವರ್ಯ ಅವ್ರು ಯಾವುದೋ ಥರ ರಿಯಾಕ್ಟ್ ಮಾಡ್ತಾರೆ ಅಂದ್ಕೊಂಡ್ರೆ ಅಯ್ಯೋ ನಾಚಿಕೆ ಆಗ್ತೈತೆ, ಸಿಕ್ಕಾಪಟ್ಟೆ ಕ್ರೇಜಿಯಾಗಿ ಮಾಡಿದ್ರು. Aishu rock Manjanna shock ಅಂತಲೇ ಹೇಳ್ತೀನಿ. ಐಶ್ವರ್ಯ ಯಾವಾಗ ಬಾಟಮ್ ಟುಗೆ ಹೋದ್ರು ಪ್ರಾಬಬ್ಲಿ ಹೊಟ್ಟೋಗ್ತಾ ಇದ್ರು ಶೋಭಾ ಹೋಗಿಲ್ಲ ಅಂದರೆ. ಅಲ್ಲಿ ಹೋಗಿ ಬಂದ್ಮೇಲೆ ಒಳ್ಳೆ ಕಮ್ ಬ್ಯಾಕ್ ಅಂತಲೇ ಹೇಳ್ತೀನಿ ಗುರು. ಮೊನ್ನೆ ಸೋಮವಾರ ಟಾಸ್ಕಲ್ಲೂ ಅಷ್ಟೇ ನ್ಯೂಸ್ ಓದೋದು ಸಕ್ಕದಾಗಿ ಓದಿದ್ರು. ಔಟ್ ಆಫ್ the box ಯಾರು ಇಮ್ಯಾಜಿನೇ ಮಾಡಿರಲಿಲ್ಲ ಚೈತ್ರ ಅವ್ರ ಮೇಲೆ ಗೆಲ್ತಾರೆ, ಆ ರೇಂಜಲ್ಲಿ ಪ್ರೆಸೆಂಟೇಷನ್ ಕೊಡ್ತಾರೆ ಅಂತ. ಆ್ಯಂಡ್ ಇವತ್ತು Manjanna ಗೆ ಒಳ್ಳೊಳ್ಳೆ ಕೌಂಟ್ರು ಎನ್ಕೌಂಟ್ರು ಮಾಡ್ತಾರೆ. ಈ ವಾರ ಏನಕ್ಕೆ ಅಂದರೆ ಈ ವಾರ ಐಶು ಕಮ್ ಬ್ಯಾಕ್ ಆಗಿ ಅಂತಲೇ ಈ ವಾರ ರೆಡಿ ಮಾಡ್ದಂಗೆ ಐತೆ. ಐಶು ಅಂದರೆ ಫ್ಲವರ್ ಅಂದ್ಕೊಂಡ್ರೆ ಐಶು ಅಂದರೆ ಫೈಯರು.
ಸಕ್ಕದಾಗಿ ಆಡ್ತಾರೆ ಗುರು ಐಶು. ಇಷ್ಟ ಆಗಿತ್ತು ಇವತ್ತಿನ ಪ್ರೋಮೋ ರಿವ್ಯೂ. ಬೆನ್ನಿಗೆ ಯಾರು ಯಾರು ಚೂರಿ ಚುಚ್ಚಿದ್ರು ಅಂತ ಗೊತ್ತಾಗುತ್ತೆ. ಸೊ ಎಪಿಸೋಡ್ ಫುಲ್ ಬಿಟ್ಮೇಲೆ ಗೊತ್ತಾಗುತ್ತೆ ಯಾರು ಜಾಸ್ತಿ ಚೂರಿ ಚುಚ್ಚಿದ್ರು ಅಂತ. ಪ್ರೋಮೋದಲ್ಲೇ ಗೊತ್ತಾಗೋಗೈತೆ ಗುರು, ಒಂದು Manjanna ಗೆ ಒಂದು ಗೌತಮಿಗೆ ಚುಚ್ಚವ್ರೆ ಅಂತ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಟಾಸ್ಕ್ ಇವಾಗ ಚೈತ್ರ ಕಾಣಿಸ್ತಾ ಇಲ್ಲ. ಚೈತ್ರ ಎಲ್ಲೋಗವ್ರೆ ಅಂದರೆ ಕೋರ್ಟ್ಗೆ ಹೋಗೋರೆ ಚೈತ್ರ ಕೇಸ್ ಅಟೆಂಡ್ ಮಾಡೋಕ್ಕೆ. ಸೊ ಇಷ್ಟಾಗಿತ್ತು ಇವತ್ತಿನ ಪ್ರೋಮೋ ರಿವ್ಯೂ. ಇದೇ ಥರ ಪ್ರತಿದಿನ ಪ್ರೋಮೋ ರಿವ್ಯೂ ನನ್ನ ಚಾನಲಲ್ಲಿ ಬರುತ್ತೆ. ಈಗ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thanks for watching, signing off, bye. ನಾನು ನಿಮ್ಮ Gagan Simha, Nan Veg.